ಎಲ್ಲ ಹತ್ತನೇ ತರಗತಿ ಓದುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ನಮಸ್ಕಾರ. ಆತ್ಮೀಯರೇ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಹತ್ತನೇ ತರಗತಿಯ ಬೆಳಕು ಅನ್ನುವಂತಹ ಪಾಠದ ಮೇಲೆ ಬರುವಂತಹ ಕೆಲವೊಂದು ಪರಿಕಲ್ಪನೆಗಳು ಮಕ್ಕಳಿಗೆ ಬಹಳ ಗೊಂದಲನ್ನುಂಟು ಮಾಡ್ತವ. ಅವು ಯಾವುವು ಅಂತಂದ್ರೆ ಬೆಳಕಿನ ವಕ್ರೀಭವನ, ವಕ್ರೀಭವನ ಸೂಚ್ಯಾಂಕ, ಮಸೂರದ ಸಾಮರ್ಥ್ಯ, ಗಾಜಿನ ಚಪ್ಪಡಿಯಲ್ಲಿ ಬೆಳಕಿನ ವಕ್ರೀಭವನ, ಸೊ ಮುಂತಾದ ಒಂದು ವಿಷಯಗಳ ಬಗ್ಗೆ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ಸೊ ಇಲ್ಲಿ ಪ್ರಥಮವಾಗಿ ವಕ್ರೀಭವನ ಅಂದ್ರೆ ಏನು ಅನ್ನುವಂತಹ ಒಂದು ಸಂಗತಿಯನ್ನು ನೋಡಿದಾಗ, ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಪ್ರವೇಶ ಮಾಡುವಾಗ ಬೆಳಕು ತನ್ನ ದಿಕ್ಕನ್ನ ಬದಲಾವಣೆ ಮಾಡ್ತತಿ, ಅಥವಾ ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮಕ್ಕೆ ಪ್ರವೇಶ ಮಾಡುವಾಗ ಬೆಳಕು ಬಾಗ್ತತಿ. ಸೊ ಈ ಒಂದು ಬಾಗುವ ಪ್ರಕ್ರಿಯೆಯನ್ನ ನಾವು ವಕ್ರೀಭವನ ಅಂತ ಹೇಳಿ ಕರಿತೀವಿ. ಸೊ ವಕ್ರೀಭವನ ಆಗುವಂತಹ ಮೂರು ಪ್ರಸಂಗಗಳನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಪ್ರಥಮವಾಗಿ ಬೆಳಕಿನ ವಕ್ರೀಭವನ ಎರಡು ಮಾಧ್ಯಮಗಳಲ್ಲಿ ಬದಲಾವಣೆ ಆಗ್ತಿರುವಂತಹ ಸಂಗತಿ. ಸೊ ಇಲ್ಲಿ ಹೊರಗಿನ ಮಾಧ್ಯಮವನ್ನ ಗಾಳಿ ಅಂತ ನಾವು ಅನ್ಕೊಂಡ್ರೆ, ಸೊ ಕೆಳಗಿನ ಮಾಧ್ಯಮವನ್ನ ನಾವು ಗಾಜು ಅಂತ ಅನ್ಕೊಳ್ಳೋಣ. ಸೊ ಇಲ್ಲಿ ಮೇಲಿರುವ ಮಾಧ್ಯಮ ಗಾಳಿಯ ಮಾಧ್ಯಮ. ಸೊ ಬೆಳಕು ಗಾಳಿಯ ಮಾಧ್ಯಮದಿಂದ ಚಲಿಸ್ತಾ ಗಾಜಿನ ಮಾಧ್ಯಮದ ಮೇಲ್ಮೈಯನ್ನ ಇಲ್ಲಿ ಪ್ರವೇಶ ಮಾಡೈತಿ. ಸೊ ಇಲ್ಲಿ ಬೆಳಕು ಏನ್ ಮಾಡತತಿ ಅಂತಂದ್ರ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬೆಳಕಿಲ್ ಪ್ರವೇಶ ಮಾಡತತಿ. ಸೊ ಗಾಳಿಗೆ ನಾವು ವಿರಳ ಮಾಧ್ಯಮ ಯಾಕಂತೇವ ಅಂತಂದ್ರ, ಸೊ ಗಾಳಿ ಮಾಧ್ಯಮದಲ್ಲಿ ಬೆಳಕು ಚಲಿಸ್ಬೇಕು ಅಂತಂದ್ರ ಅದು ಅತ್ಯಂತ ಸರಾಗವಾಗಿ ಒಂದೇ ದಿಕ್ಕಿನಾಗ ವೇಗವಾಗಿ ಚಲಿಸ್ತತಿ. ಯಾಕಂದ್ರ ಗಾಳಿಯ ಸಾಂದ್ರತೆಯಲ್ಲಿ ಕಡಿಮೆ ಇರ್ತತಿ. ಸೊ ಗಾಜಿನ ಸಾಂದ್ರತೆ ಹೆಚ್ಚಿರೋದ್ರಿಂದ ಈ ಗಾಜಿನ ಮಾಧ್ಯಮಕ್ಕೆ ನಾವೇನಂತೀವಿ, ಸಾಂದ್ರ ಮಾಧ್ಯಮ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಸಂದರ್ಭದಾಗ ಅಂದ್ರ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬೆಳಕು ಪ್ರವೇಶ ಮಾಡೈತಿ. ಸೊ ಪ್ರವೇಶ ಮಾಡಿದಾಗ ಇಲ್ಲಿ ಯಾವ ದಿಕ್ಕಿನಲ್ಲಿ ಅದು ಬಾಗ್ತತಿ ಅನ್ನುವಂತ ಪ್ರಶ್ನೆಯನ್ನ ಕೇಳ್ತಾರ. ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಬೇಕು ಅಂತಂದ್ರೆ ತಾವಿಲ್ಲಿ ಏನ್ ಮಾಡ್ಬೇಕು, ಗಾಳಿ ಮತ್ತು ಗಾಜಿನ ಏನು ಈ ಸಂಪರ್ಕ ಮೇಲ್ಮೈ ಐತಿ, ಈ ಸಂಪರ್ಕ ಮೇಲ್ಮೈಗೆ ಬೆಳಕಿನ ಕಿರಣ ಬಂದು ಮುಟ್ಟಿದ ತಕ್ಷಣ ಈ ಒಂದು ಬಿಂದುವಿನಲ್ಲಿ ನೀವು ಒಂದು ಲಂಬವನ್ನ ಎಳ್ಕೋಬೇಕು. ಸೊ ಈ ಲಂಬವನ್ನ ಎಳ್ಕೊಂಡಾಗ ನಾವು ಈ ಲಂಬಕ್ಕೆ ಏನಂತೀವಿ, ನಾರ್ಮಲ್ ಅಂತ ಹೇಳಿ ಕರಿತೀವಿ. ಸೊ ಒಂದು ಪತನ ಕಿರಣ ಒಂದು ಮೇಲ್ಮೈ ಮೇಲೆ ಸಂಧಿಸಿದ ಒಂದು ಬಿಂದುವಿನಲ್ಲಿ ತಾವು ಒಂದು ಲಂಬವನ್ನ ಅಥವಾ ನಾರ್ಮಲ್ ಅನ್ನು ಎಳಿಬೇಕು. ಸೊ ನಾರ್ಮಲ್ ಅನ್ನು ಎಳೆದಾಗ ಈಗ ನೋಡಿ, ಬೆಳಕು ಈ ರೀತಿ ಚಲಿಸ್ತಾ ಇತ್ತು. ಸೊ ಇದು ಮುಂದುವರೆದರ ಈ ರೀತಿಯಾಗಿ ಹೋಗ್ತಿತ್ತು. ಆದ್ರೆ ಬೆಳಕು ಹೀಗೆ ಹೋಗದ, ಬೆಳಕು ತನ್ನ ದಿಕ್ಕನ್ನ ಬದಲಾವಣೆ ಮಾಡಿ ಈ ದಿಕ್ಕಿನಲ್ಲಿ ಚಲಿಸ್ತತಿ. ಅಂತಂದ್ರ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬೆಳಕು ಚಲಿಸುವಾಗ ಅದು ನಾರ್ಮಲಿನ ಕಡೆಗೆ ಅಥವಾ ಲಂಬದ ಕಡೆಗೆ ಬೆಳಕೇನಾಗತತಿ ಇಲ್ಲಿ ಚಲಿಸಾತತಿ. ಸೊ ನೆನಪಿಡಬೇಕಂತ ಅಂಶ ಏನು ಅಂತಂದ್ರ, ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬೆಳಕು ಚಲಿಸುವಾಗ ಎಲ್ಲಿ ಬಾಗುತ್ತದೆ ಅಂತಂದ್ರ ಅದು ನಾರ್ಮಲ್ನ ಕಡೆಗೆ ಅಥವಾ ಲಂಬದ ಕಡೆಗೆ ಬಾಗುತ್ತದೆ ಎನ್ನುವಂತ ಅಂಶ. ಸೊ ಇಲ್ಲಿ ಈ ಒಂದು ಕಿರಣಕ್ಕ ಇದಕ್ಕ ನಾವು ಪತನ ಕಿರಣ ಅಂತ ಹೇಳಿ ಕರಿತೀವಿ. ಇದು ಪತನ ಕಿರಣ. ಸೊ ಈ ಒಂದು ಕಿರಣಕ್ಕ ನಾವು ವಕ್ರಿಮ ಕಿರಣ ಅಥವಾ ವಕ್ರೀಭವನ ಕಿರಣ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಪತನ ಕಿರಣ ಮತ್ತು ಲಂಬದ ನಡುವೆ ಇರುವಂತಹ ಈ ಕೋನಕ್ಕ ನಾವು ಆಯ್ ಅಕ್ಷರದಿಂದ ಸೂಚನೆ ಮಾಡ್ತೀವಿ. ಸೊ ಆಯ್ ಅಂದ್ರೆ ಇಲ್ಲಿ ಪತನ ಕೋನ. ಅದೇ ರೀತಿಯಾಗಿ ಲಂಬ ಮತ್ತು ವಕ್ರಿಮ ಕಿರಣದ ಮಧ್ಯೆ ಇರುವಂತಹ ಈ ಕೋನಕ್ಕ ನಾವು ಆರ್ ಅಂತ ಸೂಚನೆ ಮಾಡ್ತೀವಿ. ಇದಕ್ಕ ವಕ್ರಿಮ ಕೋನ ಅಂತ ಹೇಳ್ತೀವಿ. ಸೊ ಇದು ಪತನ ಕೋನ ಮತ್ತು ವಕ್ರಿಮ ಕೋನ. ಇದು ಒಂದನೇ ಸಂದರ್ಭದಲ್ಲಿ ಈ ರೀತಿಯಾಗಿ ಬೆಳಕು ಟುವರ್ಡ್ಸ್ the normal ತನ್ನ ದಿಕ್ಕನ್ನ ಬದಲಾವಣೆ ಮಾಡ್ತತಿ. ಇದೇ ರೀತಿಯಾಗಿ ಇದರ ತದ್ವಿರುದ್ಧವಾದಾಗ, ಅಂದ್ರೆ ಇಲ್ಲಿ ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬೆಳಕು ಚಲಿಸೈತಿ. ಇನ್ನು ಇದರ ತದ್ವಿರುದ್ಧವಾಗಿ ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಚಲಾವಣೆ ಬೆಳಕು ಚಲಿಸಿದಾಗ ಯಾವ ರೀತಿ ಆಕತಿ ಅನ್ನುವಂಥ ಸಂಗತಿ ನೋಡೋಣ. ಸೊ ನಾವು ಸೊ ಮೇಲಿನ ಮಾಧ್ಯಮ ಇವಾಗ ಸಾಂದ್ರ ಮಾಧ್ಯಮ ಆಗಿರ್ಲಿ. ಸೊ ಅಂದ್ರೆ ಇದನ್ನ ಗಾಜು ಅಂತ ಅರ್ಥ ಮಾಡ್ಕೊಳ್ಳೋಣ, ಸಾಂದ್ರ ಮಾಧ್ಯಮ. ಕೆಳಗಿರುವಂತಹ ಮಾಧ್ಯಮ ವಿರಳ ಮಾಧ್ಯಮ ಆಗಿರ್ಲಿ. ಸೊ ಇದನ್ನ ಗಾಳಿ ಅಂತ ಅರ್ಥೈಸ್ಕೊಳ್ಳೋಣ. ಇವಾಗ ಸಾಂದ್ರ ಮಾಧ್ಯಮದಿಂದ ಬೆಳಕು ವಿರಳ ಮಾಧ್ಯಮದ ಕಡೆ ಬರತೈತಿ. ಸೊ ಆಗಲೇ ನಾವು ಚರ್ಚೆ ಮಾಡಿದಂಗ ಇದಕ್ಕ ಪತನ ಕಿರಣ ಅಂತ ಹೇಳಿ ಕರಿತೀವಿ. ಸೊ ಪತನ ಕಿರಣ ಸಂಧಿಸುವಂತ ಈ ಮೇಲ್ಮೈಗೆ ನಾವು ಒಂದು ನಾರ್ಮಲ್ ಅನ್ನ ಅಥವಾ ಲಂಬವನ್ನ ಈ ರೀತಿಯಾಗಿ ಡ್ರಾ ಮಾಡ್ಕೋಬೇಕು. ಸೊ ಡ್ರಾ ಮಾಡಿಕೊಂಡಾಗ ಬೆಳಕು ಈ ದಿಕ್ಕಿನಲ್ಲಿ ಸಂಚರಿಸ್ತಾ ಬರ್ತಾ ಇತ್ತು. ಇದು ಹೀಗೆ ಈ ದಿಕ್ಕಿನಲ್ಲಿ ಮುಂದುವರಿಬೇಕಾಗಿತ್ತು. ಆದರೆ ಬೆಳಕಿನ ಕಿರಣ ಈ ದಿಕ್ಕಿನಲ್ಲಿ ಹೋಗದ, ಇದು ಲಂಬದಿಂದ ದೂರ ಚಲಿಸುತ್ತದೆ, ಲಂಬದಿಂದ ದೂರ ಚಲಿಸುತ್ತದೆ. ಯಾವಾಗ ಅಂತಂದ್ರೆ ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮದ ಕಡೆ ಬೆಳಕು ಚಲಿಸುವಾಗ ತನ್ನ ದಿಕ್ಕನ್ನ ಎಲ್ಲಿ ಬದಲು ಮಾಡ್ಕೋತತಿ ಅಂತಂದ್ರ ಲಂಬದಿಂದ ದೂರ, ಲಂಬದಿಂದ ದೂರಕ್ಕೆ ಅದು ತನ್ನ ದಿಕ್ಕನ್ನ ಬದಲು ಮಾಡ್ಕೋತತಿ. ಇಲ್ಲಿ ಪತನ ಕಿರಣ ಮತ್ತು ಲಂಬದ ನಡುವೆ ಇರುವಂತಹ ಕೋನಕ್ಕ ನಾವು ಆಯ್ ಅಂತ ಕರಿತೀವಿ. ಅದೇ ರೀತಿಯಾಗಿ ವಕ್ರಿಮ ಕಿರಣ ಮತ್ತು ಲಂಬದ ನಡುವೆ ಇರುವಂತಹ ಈ ಕೋನಕ್ಕ ನಾವು ಆರ್ ಅಂತ ಹೇಳಿ ಇಲ್ಲಿ ಕರಿತೀವಿ. ಸೊ ಎರಡು ಸಂಗತಿಗಳು ತಮಗೆ ಅರ್ಥ ಅದು. ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬರುವಾಗ ಬೆಳಕಿನ ಕಿರಣ ಲಂಬದ ಕಡೆ ಬಾಗಿದರೆ, ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಬರುವಾಗ ಬೆಳಕಿನ ಕಿರಣವು ಲಂಬದಿಂದ ದೂರ ಬಾಗುತ್ತದೆ ಎನ್ನುವಂತಹ ಎರಡು ಪ್ರಸಂಗಗಳನ್ನ ತಾವು ನೋಡಿದರೆ. ಇನ್ನು ಕೊನೆಯ ಪ್ರಸಂಗ, ಸೊ ಬೆಳಕು ಇಲ್ಲಿ ಯಾವ ರೀತಿ ಒಂದು ಮಾಧ್ಯಮದಿಂದ ಬರ್ತಾ ಐತಿ ಅಂದ್ರೆ ನೋಡ್ರಿ, ಇಲ್ಲಿ ಗಾಳಿ ಮಾಧ್ಯಮ ಅನ್ಕೊಳ್ಳೋಣ, ಇದಕ್ಕ ವಿರಳ ಮಾಧ್ಯಮ, ಇದು ಗಾಜಿನ ಮಾಧ್ಯಮ ಅನ್ಕೊಳ್ಳೋಣ. ಈಗ ಬೆಳಕು ಲಂಬವಾಗಿನ ಬರಾತತಿ ಅಂತಂದ್ರ, ಸೊ ಲಂಬವಾಗಿ ಬೆಳಕು ಬರಾತತಿ ಹಂಗಾರೆ ಲಂಬವಾಗಿ ಬೆಳಕು ಒಂದು ಮಾಧ್ಯಮದಿಂದ ಇನ್ನೊಂದು ಮಾಧ್ಯಮವನ್ನು ಪ್ರವೇಶ ಮಾಡಿದಾಗ ಯಾವ ದಿಕ್ಕಿನಲ್ಲಿ ಅದು ಬಾಗತತಿ ಅಥವಾ ತನ್ನ ದಿಕ್ಕನ್ನ ಬದಲಾವಣೆ ಮಾಡ್ತತಿ ಅನ್ನುವಂಥ ಪ್ರಶ್ನೆ ಬಂದಾಗ, ಸೊ ನಾವಿಲ್ಲಿ ಒಂದು ಲಂಬವನ್ನು ಡ್ರಾ ಮಾಡ್ಕೋಬೇಕು. ಆಗಲೇ ಹೇಳಿದೀನಿ, ನಾರ್ಮಲ್ ಅನ್ನು ಡ್ರಾ ಮಾಡ್ಕೋಬೇಕು. ಸೊ ನಾರ್ಮಲ್ ಡ್ರಾ ಮಾಡ್ಕೊಂಡಾಗ ಬೆಳಕು ಚಲಿಸುವಂತಹ ಒಂದು ದಿಕ್ಕು ಮತ್ತು ನಾರ್ಮಲ್ ದಿಕ್ಕು ಎರಡೂ ಒಂದೇ ಆಗಿರೋದ್ರಿಂದ ಇಂತಹ ಸಂದರ್ಭದಲ್ಲಿ ಬೆಳಕು ಎಲ್ಲಿ ತನ್ನ ದಿಕ್ಕು ಬದಲಾವಣೆ ಮಾಡ್ತತಿ ಅಂತಂದ್ರೆ ಬೆಳಕು ಇಲ್ಲಿ ತನ್ನ ದಿಕ್ಕನ್ನ ಬದಲಾವಣೆ ಮಾಡುವುದಿಲ್ಲ. ಹೀಗಾಗಿ ಇಲ್ಲಿ ಪತನ ಕೋನದ ಬೆಲೆ ಎಷ್ಟು ಅನ್ನುವಂತ ಪ್ರಶ್ನೆ ಬಂದ್ರೆ ಪತನ ಕೋನದ ಬೆಲೆ ಎಷ್ಟು ಅಂತಂದ್ರೆ ಅದು ಸೊನ್ನೆ. ವಕ್ರಿಮ ಕೋನದ ಬೆಲೆ ಎಷ್ಟು ಅಂತ ಕೇಳಿದಾಗ ಅದು ಕೂಡ ಸೊನ್ನೆ. ಯಾಕಂತಂದ್ರೆ ಇದು ಲಂಬದ ಗುಂಟನ ಚಲಿಸೋದ್ರಿಂದ ಇಲ್ಲಿ ಯಾವುದೇ ರೀತಿ ಬೆಳಕಿನ ದಿಕ್ಕಿನ ಬದಲಾವಣೆ ಅಥವಾ ಬೆಳಕು ಇಲ್ಲಿ ಬಾಗುವುದಿಲ್ಲ, ಇಲ್ಲಿ ಬೆಂಡಿಂಗ್ ಆಫ್ ಲೈಟ್ ಆಗುವುದಿಲ್ಲ. ಹಿಂಗಾಗಿ ಪತನ ಕೋನ ಮತ್ತು ವಕ್ರಿಮ ಕೋನದ ಬೆಲೆಗಳೆಷ್ಟು ಅಂತ ಕೇಳಿದಾಗ ಅವು ಸೊನ್ನೆ ಆಗಿರ್ತಾವ. ಸೊ ಈ ರೀತಿಯಾಗಿ ಮೂರು ಒಂದು ಸಂದರ್ಭಗಳಲ್ಲಿ ಬೆಳಕು ವಕ್ರೀಭವನವನ್ನ ಮಾಡ್ತತಿ ಎನ್ನುವಂತ ಸಂಗತಿಯನ್ನು ನಾವು ಇಲ್ಲಿ ಹೇಳ್ಬೋದು. ಇನ್ನು ಇದನ್ನೇ ಉಪಯೋಗ ಮಾಡಿಕೊಂಡು ಗಾಜಿನ ಚಪ್ಪಡಿಯಲ್ಲಿ ಯಾವ ರೀತಿ ವಕ್ರೀಭವನ ಆಕತಿ ಎನ್ನುವಂತಹ ಒಂದು ಪ್ರಶ್ನೆ ವಾರ್ಷಿಕ ಪರೀಕ್ಷೆಯಲ್ಲಿ ಹಲವಾರು ಬಾರಿ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಇಲ್ಲಿ ಗಾಜಿನ ಚಪ್ಪಡಿಯಲ್ಲಿ ಯಾವ ರೀತಿ ವಕ್ರೀಭವನ ಆಗುತ್ತದೆ ಎನ್ನುವಂತಹ ಪ್ರಶ್ನೆ ಬಂದಾಗ, ಸೊ ನಾವಿಲ್ಲಿ ಒಂದು ಗಾಜಿನ ಚಪ್ಪಡಿಯನ್ನ ಡ್ರಾ ಮಾಡ್ಕೊಳ್ಳೋಣ.
ಆ, ಇದು ಹೊರಗಿನ ಮಾಧ್ಯಮ ಗಾಳಿ ಅಂತ ಅನ್ಕೊಳ್ಳೋಣ, ಇದು ಒಳಗಿನ ಮಾಧ್ಯಮ ಗಾಜು ಆಗಿರಲಿ. ಸೊ ನಿಮಗ ತಿಳಿದಿರುವಂಗ ಗಾಳಿ ಮಾಧ್ಯಮ ವಿರಳ ಮಾಧ್ಯಮ, ಗಾಜಿನ ಮಾಧ್ಯಮ ಇದು ಸಾಂದ್ರ ಮಾಧ್ಯಮ. ಇವಾಗ ಬೆಳಕಿನ ಕಿರಣ ಈ ರೀತಿಯಾಗಿ ಪತನ ಆಗೈತಿ. ಸೊ ಪತನ ಆದಾಗ ಪ್ರಶ್ನೆ ಕೇಳಿದ್ದೇನು ಅಂದ್ರೆ, ಇಲ್ಲಿ ಬೆಳಕು ಯಾವ ರೀತಿಯಾಗಿ ಗಾಜನ್ನ ಪ್ರವೇಶ ಮಾಡಿದಾಗ ತನ್ನ ದಿಕ್ಕು ಬದಲಾವಣೆ ಮಾಡೈತಿ, ಜೊತೆಗೆ ಗಾಜಿನಿಂದ ಮತ್ತೆ ಗಾಳಿ ಮಾಧ್ಯಮಕ್ಕೆ ಅದು ಬಂದಾಗ ಯಾವ ರೀತಿ ತನ್ನ ದಿಕ್ಕನ್ನ ಬದಲು ಮಾಡೈತಿ ಅನ್ನುವಂತಹ ಎರಡು ಅಂಕದ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಇಲ್ಲಿ ಇವಾಗಲೇ ನಾವು ಮೂರು ಏನು ಪ್ರಸಂಗಗಳನ್ನು ನೋಡಿದ್ದೀವಿ, ಅದೇ ಒಂದು ಪ್ರಸಂಗದ ಒಂದು ನಿಯಮಗಳನ್ನ ಅಪ್ಲೈ ಮಾಡೋಣ. ಸೊ ಇಲ್ಲಿ ಪತನ ಒಂದು ಕಿರಣ ಗಾಳಿಯಿಂದ ಗಾಜಿನ ಮೇಲ್ಮೈ ಮೇಲೆ ಬಂದು ಬಿದ್ದೈತಿ. ಇಲ್ಲಿ ಒಂದು ಲಂಬವನ್ನ ನಾವು ಡ್ರಾ ಮಾಡ್ಕೋಬೇಕು. ಇದಕ್ಕೆ ನಾವು ನಾರ್ಮಲ್ ಅಂತ ಹೇಳಿ ಕರಿತೀವಿ. ಬೆಳಕು ಈ ದಿಕ್ಕಿನಾಗ ಚಲಿಸ್ತಾ ಬಂದಾಗ ಅದು ಈ ರೀತಿಯಾಗಿ ಸರಳ ರೇಖೆಯಲ್ಲಿ ಚಲಿಸಬೇಕಾಗಿತ್ತು. ಆದ್ರೆ ಬೆಳಕು ಹೆಂಗ್ ಹೊಂಟತಿ ಅಂತಂದ್ರೆ, ವಿರಳ ಮಾಧ್ಯಮದಿಂದ ಸಾಂದ್ರ ಮಾಧ್ಯಮಕ್ಕೆ ಬರುವಾಗ ನಾರ್ಮಲ್ನ ಕಡೆಗೆ, ಲಂಬದ ಕಡೆಗೆ ಚಲಿಸ್ತತಿ. ಹೀಗಾಗಿ ಬೆಳಕು ತನ್ನ ದಿಕ್ಕನ್ನ ಬದಲಾವಣೆ ಮಾಡಿ ಈ ರೀತಿಯಾಗಿ ಚಲಿಸ್ತತಿ. ಸೊ ಈಗ ಇದಕ್ಕೆ ನಾವು ಆಂಗಲ್ ಆಫ್ ಇನ್ಸಿಡೆನ್ಸ್ I ಅಂತ ಕರಿತೀವಿ. ಲಂಬ ಮತ್ತು ವಕ್ರಿಮ ಕಿರಣದ ನಡುವಿನ ಕೋನವನ್ನ angle of refraction ಅಂತ ಹೇಳಿ ಕರಿತೀವಿ. ಇಲ್ಲಿ ಮತ್ತೆ ಗಾಜಿನ ಮೇಲ್ಮೈಯಿಂದ ಗಾಳಿಯ ಮೇಲ್ಮೈನ ಕಡೆಗೆ ವಿರಳ ಮಾಧ್ಯಮ ಕಡೆ ಬೆಳಕು ಚಲಿಸತೈತಿ. ಸೊ ಮತ್ತೆ ನಾವೇನ್ ಮಾಡಬೇಕು ಇಲ್ಲಂದ್ರೆ, ಮಾಧ್ಯಮಗಳು ಸಂಪರ್ಕಿಸುವಂತಹ ಮೇಲ್ಮೈ ಮೇಲೆ ಒಂದು ಲಂಬವನ್ನು ಎಳಿತೀವಿ. ಸೊ ಲಂಬವನ್ನು ಎಳೆದಾಗ ಸೊ ಬೆಳಕು ಈ ರೀತಿಯಾಗಿ ತನ್ನ ದಿಕ್ಕು ಬದಲಾವಣೆ ಮಾಡಿ ಬರಾಕತ್ತಿತ್ತು. ಈ ಬೆಳಕು ಈ ರೀತಿಯಾಗಿ ಚಲಿಸ್ತಾ ಮುಂದೆ ಸಾಗಬೇಕಾಗಿತ್ತು. ಆದರೆ ಸಾಂದ್ರ ಮಾಧ್ಯಮದಿಂದ ವಿರಳ ಮಾಧ್ಯಮಕ್ಕೆ ಬರುವಾಗ ಬೆಳಕು ತನ್ನ ದಿಕ್ಕು ಬದಲು ಮಾಡ್ತತಿ. ಹೆಂಗ ಬದಲು ಮಾಡ್ತತಿ ಅಂತಂದ್ರೆ ಲಂಬದಿಂದ ದೂರ ಚಲಿಸ್ತತಿ. ಸೊ ಲಂಬದಿಂದ ದೂರ ಚಲಿಸ್ತತಿ. ಸೊ ಲಂಬದಿಂದ ದೂರ ಚಲಿಸಿದಾಗ ಬೆಳಕಿನ ಕಿರಣ ಈ ರೀತಿಯಾಗಿ ಬರ್ತತಿ. ಸೊ ಇದಕ್ಕ ನಾವು ಇದಕ್ಕೆ I one ಮತ್ತು ಆರ್ ಒನ್ ಅಂತಂದ್ರೆ ಇದಕ್ಕ I to ಮತ್ತು ಇದಕ್ಕ ಆರ್ ಟೂ ಅಂತ ನಾವಿಲ್ಲಿ ಹೇಳಬಹುದು. ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂತಂದ್ರೆ, ಇಲ್ಲಿ ಈ ರೀತಿಯಾಗಿ ಬೆಳಕಿನ ಕಿರಣ ಹೋಗಬೇಕಾಗಿತ್ತು, ಅದು ಈ ರೀತಿಯಾಗಿ ತನ್ನ ದಿಕ್ಕನ್ನ ಬದಲಾವಣೆ ಮಾಡೈತಿ. ಆದ್ರೆ ಈ ಬೆಳಕಿನ ಕಿರಣ ಏನ್ ಮಾಡೈತಪ್ಪ ಅಂತಂದ್ರ, ಈ ಒಂದು ಪಟ್ಟಕದಿಂದ ಹೊರಗೆ ಬರುವಾಗ, ಸಾರಿ, ಇದು ಒಂದು ಗಾಜಿನ ಚಪ್ಪಡಿಯಿಂದ ಹೊರಗೆ ಬರುವಾಗ ನೀವು ನೋಡಬಹುದು, ಇಲ್ಲಿ ಹೀಗೆ ಬರಬೇಕಾದಂತಹ ರೇಖೆ ಈ ರೀತಿಯಾಗಿ ಇಲ್ಲಿ ಅದು ಬಂದತಿ. ಸೊ ಇಷ್ಟು ಒಂದು ಶಿಫ್ಟ್ ಆಗೈತೆ ಅದು. ಸೊ ಈ ಕಿರಣ ಇಲ್ಲಿ ಬರಬೇಕಾದಿತ್ತು, ಇಲ್ಲಿ ಬಂದತಿ. ಎರಡೂ ರೇಖೆಗಳು ಸಮಾಂತರ ಅದಾವ. ಸೊ ಇಷ್ಟು ಬದಲಾಗಿದ್ದಕ್ಕ ಇದಕ್ಕ ನಾವು ಪ್ಯಾರಲಲ್ ಶಿಫ್ಟ್ ಅಂತ ಹೇಳಿ ಕರಿತೀವಿ. ಸೊ ಈ ಒಂದು ಅಂಶಕ್ಕ ನಾವು ಪ್ಯಾರಲಲ್ ಶಿಫ್ಟ್ ಅಂತ ಹೇಳಿ ಇಲ್ಲಿ ಕರಿತೀವಿ. ಸೊ ಇದು ತಮಗೆ ಅರ್ಥ ಆಯಿತು ಅಂತ ನಾನು ಭಾವಿಸ್ಕೋತೇನೆ. ಸೊ ಇದರ ಮುಂದೆ ನಾವು ವಕ್ರೀಭವನ ಸೂಚ್ಯಾಂಕ ಆಗಿರಬಹುದು, ಮಸೂರದ ಸಾಮರ್ಥ್ಯ ಆಗಿರಬಹುದು, ಈ ಒಂದು ಅಂಶಗಳನ್ನ ಮುಂದಿನ ವಿಡಿಯೋದಲ್ಲಿ ನಾವು ಅರ್ಥ ಮಾಡಿಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. Thank you.